ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೀನಿ. chaitramaas ಪ್ರಾರಂಭವಾಗಿದೆ. ಚೈತ್ರ ಮಾಸದಲ್ಲಿ ನಮ್ಮ ಕುಲದೇವಿಯ ಸೇವೆ ಮಾಡುವುದು ತುಂಬ ಫಲಕಾರಿಯಾಗಿರುತ್ತೆ. ಚೈತ್ರ ಹುಣ್ಣಿಮೆಯ ತನಕ ಕುಲದೇವಿಯ ಸೇವೆ ಆರಾಧನೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಬೇಕು. ಕುಲದೇವಿಯ ಪ್ರಭಾವಿ ಸೇವೆ ಅಂದರೆ kumkumarchane. ಶ್ರೀ ಸೂಕ್ತದ ಪಠಣ ಮಾಡುತ್ತಾ ಕುಲದೇವಿಯ ಮೂರ್ತಿ ಅಥವಾ ಫೋಟೋದ ಮೇಲೆ kumkumarchane ಮಾಡಬೇಕು. ನಿಮ್ಮ ಕುಲದೇವಿಯ ಮಂತ್ರ ಜಾಪ ಮಾಡಿ. ನಿಮ್ಮ ಇಚ್ಛೆ ಪೂರ್ತಿಗಾಗಿ ಸೇವೆ ಮಾಡುವವರಿದ್ದರೆ ಸಂಕಲ್ಪ ಮಾಡಿ ದಿನಾಲೂ ಒಂದೇ ಟೈಮ್ ಫಿಕ್ಸ್ ಮಾಡಿಕೊಂಡು ಅದೇ ಸಮಯದಲ್ಲಿ ಪೂಜೆ ಮಂತ್ರೋಪಚಾರ ಮಾಡಿ. ಶ್ರೀರಾಮರ ಅನುಷ್ಠಾನ ಕೂಡ ತುಂಬ ಫಲಕಾರಿಯಾಗಿದೆ. raamnavamiಯ ತನಕ ರಾಮರಕ್ಷಾ ಪಠನೆ ಮಾಡಿದರೆ ಒಳ್ಳೆಯದು. ಸಂಕಟ ಮುಕ್ತಿಗಾಗಿ hanumanchalisa ಅಥವಾ ಆಂಜನೇಯ ಸ್ತೋತ್ರದ ಪಠನೆ ಮಾಡಿ. ವರ್ಷಕ್ಕೊಮ್ಮೆಯಾದರೂ ಕುಲದೇವಿಯ ಮೂಲಪೀಠಕ್ಕೆ ಹೋಗಿ ಕುಲದೇವಿಗೆ ಮಾನ ಸನ್ಮಾನ ಮಾಡಬೇಕು. ಸೀರೆ ಆಭರಣ, ಬಳೆ, ದರ್ಪಣ, ಅರಿಶಿನ, ಕುಂಕುಮ, ರವಿಕೆ, ಹೂವಿನ ಮಾಲೆ, ಹಾರ, ಸೌಭಾಗ್ಯದ ಅಲಂಕಾರಗಳನ್ನು ದೇವಿಗೆ ಅರ್ಪಿಸಿ ಉಡಿ ತುಂಬಬೇಕು. ಇದರಿಂದ ಕುಲದೇವಿಯ ಆಶೀರ್ವಾದ ನಮ್ಮ ಮನೆ ಮೇಲೆ ಯಾವತ್ತೂ ಇರುತ್ತೆ. ಒಂದು ವೇಳೆ ನಿಮಗೆ ನಿಮ್ಮ ಕುಲದೇವಿ ಯಾರು ಅಂತಾನೆ ಗೊತ್ತಿಲ್ಲ ಅಂದರೆ ನಾನು ಈಗ ಹೇಳುವ ಒಂದು ಮಂತ್ರದ ಜಾಪವನ್ನು ನೀವು ದಿನಾಲೂ 108 ಸಲ ಪಠಿಸಬಹುದು. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚಯೇ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚಯೇ. ಈ ಮಂತ್ರ ದಿನಾಲೂ ಒಂದು ಮಾಲೆ ಜಪಿಸಿ, ಪರಿಣಾಮ ನೀವೇ ಸ್ವತಃ ಫೀಲ್ ಮಾಡ್ಕೋತೀರಿ. ನಮ್ಮ ತಾಯಿಯನ್ನು ನಾವು ಸಂತೋಷಪಡಿಸಿದಾಗ ಅವಳಿಂದ ಸಿಗುವ ಮಮತೆಯೇ ನಮ್ಮ ಕುಲದೇವಿಯಿಂದ ಕೂಡ ನಮಗೆ ಸಿಗುತ್ತೆ. ಅದಕ್ಕಾಗಿ ಹೂವು ಅಲ್ಲದಿದ್ದರೂ ಹೂವಿನ ದಳನಾದರೂ ಅರ್ಪಿಸಿದರೆ ಒಳ್ಳೆಯದು. ತುಂಬ ಸೇವೆ ಆರಾಧನೆ ನಮಗೆ ಆಗಲಿಲ್ಲ ಅಂದರೆ ಒಂದು ಮಾಲೆ ಜಪನಾದರೂ ಹಾಕ್ಬೋದಲ್ವಾ? 1ರಿಂದ 2 ನಿಮಿಷದಲ್ಲಿ ಮಂತ್ರ ಜಪ ಆಗುತ್ತೆ. ನಮ್ಮ ಸುಖ ಜೀವನಕ್ಕೆ ನಮ್ಮ ಪ್ರಯತ್ನದ ಜೊತೆ ದೇವರ ಕೃಪೆ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರೋದು ತುಂಬ ಮುಖ್ಯ. ನಿರ್ಮಲ ಮನಸ್ಸಿನಿಂದ 5 ನಿಮಿಷ ದೇವರ ಭಕ್ತಿ ಮಾಡಿದರೂ ದೇವರು ಅದನ್ನು ಸ್ವೀಕರಿಸುತ್ತಾರೆ. ಚಂಚಲ ಮನಸ್ಸಿನಿಂದ ಸೇವೆಗೆ ನೀವು ಕೂಡಲೇಬೇಡಿ. ಯಾವಾಗ ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲಿರುತ್ತೋ ಆಗ ಮಾತ್ರ ದೇವರ ಭಕ್ತಿ ಮಾಡಿ, ನಿಮಗೆ ಶುಭವಾಗುತ್ತೆ. ಶುಭವಾಗಲಿ. Bye, take care.